ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಹುಬ್ಬಳ್ಳಿಯ ಹುಬ್ಬಳ್ಳಿ ಚ ಮಹಾರಾಜನ ತೋರ್ಸೋಕ್ಕೋಸ್ಕರ. ನೋಡ್ತಾ ಇದ್ದೀರಾ, ಬ್ಯಾನರ್ ಎಲ್ಲ ಕಡೆನೂ ಇತ್ತು. ಸೊ ಹೊರಗಡೆ ನೀವು ನೋಡ್ತಾ ಇದ್ದೀರಾ ಬ್ಯಾನರು, ಹೊರಗಡೆ ಒಂದು ದೊಡ್ಡ ಮಂಟಪ. ಮಂಟಪದಲ್ಲಿ ನೀವು ನೋಡ್ತಾ ಸಣ್ಣದಾಗಿ ಕಾಣಿಸ್ತಾ ಇರ್ಬೋದೇನೋ ಅಂತ ನೀವು ಅನ್ಕೊತಾ ಇರ್ಬೋದು. ಬಟ್ ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ದೇವಸ್ಥಾನ ಬಂದು ಮರಾಠ ರಸ್ತೆಯಲ್ಲಿರುವಂಥದ್ದು. ಸೊ ನೀವು ಮರಾಠ ರಸ್ತೆಗೆ ಬಂದರೆ ಸಾಕು, ಇಲ್ಲಿ ನೀವು ಹುಬ್ಬಳ್ಳಿ ಚ ರಾಜನ್ ನೋಡ್ಬೋದು. ಸೊ ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದಂಗೆ ನಾನಾಗೋದೆ, ಬೆರಗಾಗೋದೆ. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಗಣಪತಿ ಅಲ್ಲಿ ಬಂದು 25 ಅಡಿ ಗಣಪತಿ ಆಗಿತ್ತು. ಸಿಕ್ಕಾಪಟ್ಟೆ ಚಂದ ಇತ್ತು, ಸಿಕ್ಕಾಪಟ್ಟೆ ಜನ ಇದ್ದರು. ನೀವು ನೋಡ್ತಾ ಇದ್ದೀರಾ, ನಾನು ತುಂಬ ದೂರದಿಂದ ವಿಡಿಯೋ ಮಾಡ್ತಿರುವಂಥದ್ದು. ಇನ್ನು ಒಳಗಡೆ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ಕಾಣಿಸ್ತಾ ಇತ್ತು. ನೀವೇನಾದರೂ ಹುಬ್ಳಿಲಿದ್ದರೆ ಮಿಸ್ ಮಾಡದೆ ಈ ಒಂದು ಗಣಪನ ನೋಡೋಕೆ ಬನ್ನಿ. ಯಾಕಂತ ಹೇಳಿದ್ರೆ ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ ಇರುವಂಥದ್ದು. ಸೊ ನಾನಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವು ನೋಡ್ತಾ ಇದ್ದೀರಾ, ಇದೇ ಹುಬ್ಬಳ್ಳಿ ಚ ರಾಜ ಮಹಾರಾಜ ಅಂತಲೇ ಹೇಳ್ಬೋದು. ಸೊ ನನ್ನ ಇನ್ಸ್ಟಾ ಪೇಜಲ್ಲಿ ಹಾಗೂ ಯೂಟ್ಯೂಬ್ ಚಾನಲಲ್ಲಿ ಎರಡೂ ಕಡೆ ಫುಲ್ ಡೀಟೇಲ್ ಆಗಿರುವಂತಹ ವಿಡಿಯೋ ಕೊಟ್ಟಿದ್ದೀನಿ. ಸೊ ನಿಮ್ಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ನಿಮ್ಗೇನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೂ ತಪ್ಪದೆ ಕಮೆಂಟ್ ಹಾಕಿ ಅಂತ ಹೇಳ್ತಾ, ನೀವೇನಾದರೂ ಹುಬ್ಳಿಯವರು ಅಥವಾ ಸಿರ್ಸಿಯವರು, ಬೇರೆ ಕಡೆಯವರು ಏನಾದರೂ ಹುಬ್ಳಿಗೆ ಹೋಗ್ತಾ ಇದ್ದೀರಾ ಅಂದರೆ ಮಿಸ್ ಮಾಡದೆ ಈ ಒಂದು ಗಣಪತಿನ ನೋಡ್ಕೊಬನ್ನಿ. ಯಾಕಂತ ಹೇಳಿದ್ರೆ ನೋಡಲೇಬೇಕಾಗಿರುವಂತಹ ಗಣಪತಿ ಇದು. ಅಷ್ಟು ಚಂದವಾಗಿ ಸುಂದರವಾಗಿತ್ತು ನಮ್ಮ ಬಪ್ಪ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೇನು ಹಬ್ಬ ಮುಗಿತಾ ಬಂತು. ಸೊ ನಮ್ಮ ಗಣಪನ ಕಳಿಸುವಂಥ ಟೈಮು ಆದಷ್ಟು ಬೇಗ ಬರುತ್ತೆ. ಅದಕ್ಕಿಂತ ಮುಂಚೆನೇ ಹೋಗಿ ನೋಡ್ಕೊಂಡು ಬನ್ನಿ. ಇಷ್ಟೆತ್ತರವಾದ ಗಣಪನ ನೋಡೋಕ್ಕೆ ಮತ್ತೆ ಒಂದು ವರ್ಷ ಕಾಯಬೇಕಾಗತ್ತೆ. ಹಾಗಾಗಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ.